ಆದ್ಮೇಲೆ ಗಾಳಿ ಹೋಗ್ಕೊಂಡು ಸುಸ್ತಾಗೋಯ್ತು ಮಾರ್ರೆ. ಈಟಿಕಿನ ಒಂದ್ ಕೆಲಸ ಹಾದಿ ಬರ್ಬೇಕು, ನಂಗೊಂದ್ ಕೊಡ ನಂಗೊಂದ್ ಕೊಡ, ಅವ್ರಿಗೆ ಕೊಡಕಾಯ್ತು, ನಮ್ಮನೆ ಕೊಡ ಹಸಿಗೆಲ್ಲ ಈಗ ಏನ್ ಮಾಡೋದು? ನಮ್ದು ಉಮ್ಮಕ್ಕಂತ ಒಂದ್ ಫೋನ್ ಮಾಡ್ತೆ. ಆ ಉಮ್ಮಕ್ಕಂತನ ಆ ಚಿರಕಲ್ ಗಾಡಿ ಕಳ್ಸ್ಕೊಟ್ಟಿದ್ದೆ, ಬಂದ್ಬಿಟ್ಟಿದ್ದ. ಹಾ ಹಾ ಅಡ್ಡಿಲ್ಲ ಅಡ್ಡಿಲ್ಲ, ಪೇಮೆಂಟ್ ಹಂಗೆ ನಾಳೆಗೆ ಅವ್ನು ಡ್ರೈವರ್ ಸಣ್ಣ ಕಳ್ಸ್ಕೊಟ್ರೆ ಆಗ್ಬೋದು. ಕಡೆಗಲ್ಲಿ ನಿಂಬದಿಗೆ ಮೀನ್ ಬಂದಿದ, ಒಂದು ಹಾಸಿಗೆನ ಆಗಿತ್ತು, ಒಂದ್ ಪಾಲ್ ಮೀನ್ ಕಳ್ಸ್ಕೊಡಕ. ಆಯ್ತು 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 ಅಣ್ಣ, ಆಯ್ತು ಆಯ್ತು. ಆ ಬ್ಯಾಗ್ ಕಳ್ಸ್ಕೊಡ್ರಿ ಅಂತ ಹಸಿ ಪಾಲಿಗೆ ಒಂದು ಇದು ಯಾವ್ದು ಹಣ ಬಿತ್ಕೊಂಡಿದ್ದಿಲ್ಲ. ಓಯ್
ಹೇಳ್ಬೇಡ ಸಾಯೋ ನೀನ ಬದೇ.
ಜಿಮೈತ್ ಜಿಮೈತ್ ಇದು ನೆನಾಗೆಲ್ಲೇ ಬಾಡಿಗೆರೆ ಬದಿಗೆ ನಾಟಕ ಹೋಗಿ ಬಂದಿದ. ಹೇಳ ಹೇಳ ಹೋಯ್, ಇದು ರೋಡಿಗೆಲ್ಲ ಬೀಳ್ಬೇಡ ಮಾರಾಯ.
ಜೀವನ ಸಾಯ್ತ್ಯ ಅಲ್ಲಿ ಹೋದ್ರೆ ಕುಡ್ಕ ಕಾಟ, ಮನೆ ಕೊಡೋದ್ರೆ ಅವ್ರ ಕಾಟ.
ಏನ್ ನಾ ಬಂದ್ ಸಿಕ್ತೆ ಕಾಣ ಹುಲಿ ಸಿಂಹ ಮನೆ ಕಾಣಿ ಬರಿಕೊಂಡು ಹೋಗ್ತದ ಮಾರಾಯ.
ಸಾಯ್ತ್ಯ ನೀನು ಇಲ್ಲಿ. ಅಲ್ಲ, ಎಂತ ಕನಸು ಕಾಣ್ತಿದ್ದೆ ನಾನು.
ನಿನ್ನ ಕನ್ಸ್ ಮನೆ ಹಾಳು ಬೀಳ ಯಾವ ನಂಬರ್ ತಂಗೋದಿಲ್ಲ, ಸುಮ್ಮನೆ ನಂಬರ್ ಸಾಯ್ಬೇಡ ಮನೆ.
ಅಲ್ ಇವನ ಮತ್ತೆ ಕಟ್ಟ ಕೊಡು ಮಲ್ಗೋಕ್ಕೂ ಕೊಡುದಿಲ್ಲ ಮಾರಾಯ. ಅಲ್ಲ, ಗಣಪತಿ ತರ ನಾನು ವಿಲನ್ ಮಾಡ್ಬೇಕು ಅನ್ಕೊಂಡು ಕನಸು ಕಾಣ್ತಿದ್ದೆ. ಕನಸಲ್ಲಿ ಇವತ್ತು ಮಾರ್ರೆ ಶನಿ ಹಂಗೆ. ನಾ ಹಿಂಗ್ ಹೋದ್ರೆ ಹೆಂಗ್ ಮಾಡ್ಲಿ ನಾನು? ಮತ್ತೆ ಕಡ್ಲೆ ಎಲ್ಲೋದ್ನೇನೋ ಕಡ್ಲೆ ಬಂದ. ನಾನು ಸೂರಜ್ ಎಲ್ಲ ಕಟ್ಟೆ ಕುಡಿರೋ ಕಡ್ಲೆ ಓಡ್ ಬಂದ. ಇರ ಇರ ಅವ್ರಲೋ ನಂಗ್ ನಮ್ಮಜ್ಜಿಲೋ ಒಂದ್ ತೊಂಡೆಲ್ಲೋ ಆರ್ ತೊಂಡೆ ಮಾಡ್ಕೊಂಡು ಕೂತ್ಕೊಂಡ್ ಕಣ ಹೆಂಗ ಅಂದ. ಎಲ್ಲರೂ ದಿಗ್ಭ್ರಮೆ. ಪಬ್ಜಿ ಆಡೋ ಮಂಜು ಪಬ್ಜಿ ಬಿಟ್ಟ, ಅವ್ರ ಹಣ್ಣು ಪಬ್ಜಿ ಬಿಟ್ಟ. ಮಂಜು ಮತ್ತೆ ದೊಡ್ಡ ವಾಲಿಬಾಲ್ ಆಡೋನ್ ವಾಲಿಬಾಲ್ ಆಡೋದೆಲ್ಲ ಬಿಟ್ಕೊಂಡು ಒಂದ್ ತೊಂಡೆಲ್ಲ ಆರ್ ತೊಂಡೆ ಹೆಂಗ್ ಮಾಡ್ತಿರು? ಕಡೇಕ್ ಯೋಚನೆ ಆಯ್ತು, ಆರ್ ತೊಂಡೆ ಮಾಡ್ಕೊಂಡು ಹೊಡಿತೆ ಅಂದೇಳಿ. ಹಾಳ್ಬಿ ಇವನ್ ಎಲ್ಲರಿಗೆ ಸಾಯಿಸಿ ಬಿಡುವಲ್ಲ ಹಿಂಗ್ ಮಾಡಿದ್ರೆ. ಹಾಳ್ಬಿತ್ತು ಅದಿರ್ಲಿ. ನಾನು ಮತ್ ನಮ್ ಗಿರಿ ಇಲ್ಲೇ ಒಡ್ರಸಿಗೆ ಗಾಳಕ್ ಹೋದೋ. ಅಬ್ಬಬ್ಬ ಏನು ಮರೆಯ, ಗಿರಿ ಲುಂಗಿ ಉಟ್ಕೊಂಡ್ ಬಂದ್ಯಾ? ನಾ ಹಿಂಗೆ ಪ್ಯಾಂಟ್ ಮೇನ್ ಹೋದವ. ಅಯ್ಯೋ.
ದೇವ್ರೆ, ಗಿರಿ ಮ್ಯಾಲ್ ಹತ್ತದ ಕಲ್ ಮ್ಯಾನೆ, ನಂಗ್ ಕೆಳಗೆ ಇರು ಅಂದ. ಕಡೆಗೆ ಎಂತ ಮಾಡ್ಲಿ ನಾನು? ಅದವು ಗಾಳಕ್ ಹೋದವು, ನಾ ಗಾಳ ಹಾಕ್ತಿವೆ. ಕುಡ್ತಿದೋ ಕೇಳ್ದ, ಮೀನ್ ಬಂದೋ ಕೇಳ್ದ. ಓ, ಒಂದ್ ಮೀನ್ ಮಾತ್ರ ಬಂದಿ, ಆದ್ರ ಅಬದಿ ಬದಿ ಮುಳುಗೇರಿ ಬೇಲೋ ಅಂದೆ. ಕುಡ್ತಿದ ಕೇಳ್ದ. ಇಲ್ಲ, ಅಂಚಿ ಬತ್ತಿ ಹಂಗ ಓತಿಲ್ಲೋ, ಹಿಂಗ ಅಂಡಾಡ್ದಂಗ ಹತ್ತಿಲ್ಲೋ ಅಂತೇಳಿ ಹಾಳ್ ಬಿತ್ತು. ಹೌದಾ ಅಂತ ನೋಡ್ತೀನಿ ನಾನು. ಕಡೆಗೆ ಹಿಂಗ ನೀ ನೋಡಬೇಕಾದ್ರೆ ಕುಟ್ಟುದಿಲ್ಲ, ಅಂಚಿಗೆ ಇತ್ತು ಅಂದೆ. ಅವ್ನು ಹಿಂಗ್ ನೋಡ್ತೀಯ? ಏ ಹೌದಾ ಅಂತ ಕೇಳ್ದ. ಅವನು ಅಳು ಹಿಂಗ್ ಮಾಡ್ಕೊಂಡಲ್ಲೋ, ಮುಚ್ಕೊಂಡ. ಈಗ ಕುಡ್ತಿದೋ ಕೇಳ್ದ. ಇಲ್ಲ ಅಂದೆ. ಹಂಗಾರ್ಲ ಜೋಗಲ್ ಹೋಗ್ತಾ ಅಂದ. ಕಡೆ ಹಂಗೆ ಬತ್ತೇವೋ. ಗಿರಿ ಗಿರಿ ಅದೆಂತರ ಮೀನ್ ಅದ್ಯೋ ಕೇಳ್ದೆ. ಇಲ್ಲ, ಅದ್ಲೋ ಗೊಬ್ರಿ ಅದು, ಅದ್ ಬಾಯ್ ಕಪ್ಪಿತ್ತಿ ಅಂದ. ಹಾಳ್ ಬಿತ್ತು. ಅವ್ರದೆಲ್ಲ ಹೋಗ್ಲಿ, ಒಂದ್ ಗನಾದೊಂದ್ ಕಾಲೇಜಲ್ಲಿ ಲವ್ ಮಾಡ್ದೆ ನಾನು. ಎಂತ ಲವ್, ಯಾರು ಲವ್ವಿಗೆ ವಿಲನೇ ಇಲ್ಲ. ಆದ್ರೆ ನಮ್ ಈ ಮುದುಕರೇ ವಿಲನ್ ಆಗ್ಬಿಟ್ರು. ಹೀರೋನ್ ಒಂದಪ್ಪ, ಅವಳಿಗೆ ಏಡಪ್ಪ. ಈ ಅಪ್ಪದಿರೇ ನಮ್ ಪ್ರೀತಿಗೆ ವಿಲನ್ ಆಗೋಗ್ಬಿಟ್ರು. ಹಿಂಗಾದ್ರೆ ನಮ್ದು ಮುಂದಿನ ಗತಿ ಹೆಂಗೋ ಏನೋ ದೇವ್ರೆ. ಫಿಗರು
ऐसी दीवानगी मैंने इसलिए.
ಜನ ಮೇರಾ ಹೋ ಗಯಾ.
ಒಟ್ಟ ಹಾಡ ಮುಗ್ಸಬಿಟ್ಟೆ.
ನಮ್ದು ಎದ್ದೋಡಿ ರಾಗ, ಜಾನಪದ ಹಾಡ ಎದ್ದೋಡಿ ರಾಗ.
ಹೌದಾ?
ಹಾ,
ಕಣ್ಣಿನಾಗ ಶುರುವಾದ ಪ್ರೀತಿ ಮನಸ್ಸಿನೊಳಗ
ತುಕಿಯಂದು ಪ್ರೀತಿ ಶುರುವಾಯ್ತು, ಕಣ್ಣಿನಲ್ಲಿ ಶುರುವಾಯ್ತು, ನಮ್ಮ ತುಕಿಯನ್ ಪ್ರೀತಿ ಶುರುವಾಯ್ತು. ಯಾವಾಗ ಕ್ಯಾಪ್ ಬಿಚ್ಚಿ ಹೊಡೆದ ಆವಾಗೇ ತುಕಿಯನ್ನವರು ಓಡೋಯ್ತು. ಕಣ್ಣಿನೊಳಗೆ ಪ್ರೀತಿ ಆಯ್ತು, ನನ್ನ ನಿನ್ನ ಪ್ರೀತಿ ಆಯ್ತು.
ಒಟ್ಟ ನೀ ಹಿಂಗ್ ಮಾಡೋದಕ್ಕ ನಮ್ಮ ಅಪ್ಪಂದ್ರ ಮದ್ವೆ ಆಗಕ್ ಬಿಡವಲ್ರ ನೋಡು. ಅದ ಕತೆ ಆಗ್ಬಿಟ್ಟೈತ್ ನಮ್ದು.
ಹೌದಾ?
ಹಾ
ಅಲ್ಲ, ಅವರು ಮೊನ್ನೆ ಮೊನ್ನೆಗೆ ಚಿಗುರಿ ದೋಸ್ತಾಗಿದ್ರು.
ಹೌದು.
ನೀನೇ ನನ್ ಸೊಸೆ ಅಂತೇಳಿ ನಿಂಗ್ ಮಾಡಿದ್ದೇ ಮಾಡಿದ್ದು, ನಿಂಗ್ ಮಾಡಿದ್ದೆ ಮಾಡಿದ್ದು, ಅದೇನೆ ಮುದ್ದು ಮಾಡಿದ್ದೆ.
ಏನಾ ಅಯ್ಯ ಹಂಗ ಹೇಳ ನೋಡ, ಜನ ಏನ್ ತಿಳ್ಕೊಂಡಾರ?
ಆ ಮುದುಕ ಮತ್ತೆ ಎಂತ ಮಾಡುರೆ?
ಅಲ್ಲ, ನನಗಷ್ಟ ಮಾಡಿಲ್ಲ, ನಿನಗೂ ನಮ್ಮಪ್ಪ ಮಾಡ್ತಿದ್ನಲ್ಲ.
ಏನೇ?
ಏನ್ ಮಾಡ್ತಿದ್ ಅಳಿಯ ಅಂತ ಮುದ್ದು ಮಾಡ್ತಿದ್ರು.
ಓ ಹಂಗೆ,
ನೀನ್ ಹಿಂಗ್ ಹಾಡೋದಕ್ಕ ಎಲ್ಲ ಅರ್ಧ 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 ಹಾಡ್ಬಿಟ್ಟಿಲ್ಲ, ಅದಕ್ಕ ಬಿಟ್ಟ ಬಿಟ್ರು ನಮ್ಮಪ್ಪ.
ಹೌದಾ?
ಅಲ್ಲ, ಈ ಗ್ರಾಮ ಪಂಚಾಯತ್ ತೋಡ್ರಿಗೆ ಯಾವಾಗ ಬಂತೋ ಆವಾಗ್ನಿಂದ ಈ ದರಿದ್ರ ಊರಿ ಸುರೈ.
ಹಾ.
ಅಲ್ಲ, ಇವರಿಬ್ರು ಗ್ರಾಮ ಪಂಚಾಯತ್ ಚುನಾವಣೆ ನಿಂತಿ ತಮ್ ತಮ್ ಡೆಪಾಸಿಟ್ ಕಳ್ಕೊಂಡ್ಬಿಟ್ರು. ಆವಾಗ ಈಗ ಇವಾಗ ಸುರೈತಿ ಈ ಬಡ್ಡಿ ಮಕ್ಕಳದು ಹುಂಜ ಹೇಟೆ ಕುಚ್ಚಾಟ ಅಂತೇಳಿ ಕಾಡ್ ವಿತ್ ಮಾರಾಯ ಇವ್ರದು. ಅಲ್ಲ, ಇವ್ರು ನಮ್ ಪ್ರೀತಿಗೆ ಈ ತರ ಆಡ್ ಬಂದ್ರೆ ಮುಂದೇನ್ ಮಾಡುವ?
ಅಯ್ಯ, ಏನ್ ಮಾಡೋದು? ಏನು ಮಾಡೋದು? ನೀನ ಪಾಯ್ಸನ್ ಕುಡಿ, ನಾನ್ T20 ಕುಡಿತೀನಿ. ಆದ್ರೆ ನಾವಿಬ್ರು ಆಮೇಲೆ ಹಂಬನೆ ತುಂಬನೆ ಅಂತ ತಪ್ಕೊಂಡು ಮಾರನೇ ದಿನ ಕರಾವಳಿ ಮುಂಜಾವು ಪತ್ರಿಕೆಯಲ್ಲಿ ನಾವಿಬ್ರು ಸತ್ತೋಗಿದ್ದು ಇಷ್ಟು ದೊಡ್ಡ ಫೋಟೋ ಬರ್ತೈತಿ. ಅದು ನಮ್ಗೆ ಎಷ್ಟು ಖುಷಿ ಆಗ್ತೈತಿ.
ವಯಸ್ಸು ಭಾಳ ಆಗ್ಯಾವನ್ರಿ.
ಹೆಂಗಾಯ್ತು ನನ್ನ ಐಡಿಯಾ?
ತಲೆನೆ ತಲೆ ಅಂದ್ರೆ ಇದು ತಲೆ ನಿಂದು.
ಹೌದಿಲ್ಲ?
ತೆಗೆದು ಕೊಟ್ಟೆ ಅಂದ್ರೆ ಜನ ಅಂಗಡಿಗೆ ಜುಲಾಬಿ ಮಾಡೋ ಕಾವಲೆಲ್ಲ ಬಿಡ್ಬೇಕು ನೀನ್.
ಜುಲೋಬಿ ಅಲ್ಲ, ಜಿಲೇಬಿ.
ಅದೇ ಜಿಲೇಬಿನೇ ಹೇಳಿದ್ ಮತ್ತೆ.
ಅದನ್ನ ಹೇಳು.
ಅಲ್ಲೇ ನಾವ್ ಸುತ್ತೋದ್ರೆ ನಮ್ಮ ಫೋಟೋ ಕರಾವಳಿ ಮುಂಜಾನೆ ನಾವ್ ನೋಡೋಕತ್ತಿದೆ. ಅದು ಬಿಟ್ಟು ಬೇರೆ ಐಡಿಯಾ ಹೇಳ.
ಹೌದಲ್ಲ? ಅದು ಬಿಟ್ಟು ಬೇರೆ ಐಡಿಯಾ ಹೇಳಿ. ಹಂಗಾರೆ ನಾವಿಬ್ರು ಓಡೋಣ ನಡಿ ಇವತ್ತೇ. ಬಾ, ಬಾ.
ಎಂತ ಬಿಡ್ ಮಾರಾಯ, ಆ ಮುದುಕರಿಗೆ ಎದುರ್ಕೊಂಡು ಓಡೋತಿದ್ದಲ್ಲ.
ಇನ್ನೇನ್ ಮಾಡೋಣ?
ಓಡೋಗುದು ಈ ಹೇಡಿಗಳ ಕೆಲ್ಸನೇ. ಅದೇ ನೋಡ, ಅಲ್ಲೋ ಒಬ್ಬ ಅವನು ಓಡೋದೇವನೆ. ಆ ಕೌಶಲ್ಯದ ಮಧ್ಯ ಕ್ಯಾಪ್ ಹಾಕೊಂಡ್ ಓಡಿ ಹೋಗೋದು ಹೇಡಿಗಳ ಕೆಲಸ. ಮನಸಾರೆ ಇಷ್ಟ ಆಗೋದು ನನ್ನ ನಿನ್ನ ಪ್ರೇಮಿಗಳ ಕೆಲಸ.
ವಯಸ್ಸು ಭಾಳ ಆಗ್ಯಾವನ್ರಿ.
ಈಗ ನಂಗ್ ಹೆಂಗ್ ಅನಿಸ್ತೈತಂದ್ರ,
ಆ ಮುದುಕ ಬಡ್ಡಿ ಮಕ್ಕಳಿಗೆ ಒಪ್ಸಿ ನಾವಿಬ್ರು ಅಕ್ಷತೆ ಕಾಳು ಹಾಕ್ಸ್ಕೊಂಡು ಚಿಂದಿ ಉಡಾಯಿಸಿ ಕುಣಿದು ಕುಪ್ಪಳಿಸ.
ಹೌದಾ ಹುಲಿಯ?
ಭಾರಿ ಬಡ್ಕೋತಿ ಬಿಡು.
ಹೌದೇ?
ಹೌದಾ?
ಹಾ, ಹೇಳ್ತೆ.
ಕುಣಿತೇನ ಈಗ?
ಹೌದ್ ಮತ್ತೆ ಹೊಡಿ ಮತ್ತ.
ಅರ್ಧಕ್ ನಿಲ್ಸ್ಬಾರ್ದು ಹಾಡ ನೀನ.
ಹಾ.
ಯಾಗ್ಲೋ.